ಕೋಲಾರ, ಚಿಕ್ಕಬಳ್ಳಾಪುರ ಅವಳಿ ಜಿಲ್ಲೆಗಳೆಂದರೆ ಹೂವು, ಹಣ್ಣು, ತರಕಾರಿ ಸೇರಿದಂತೆ ಸಿಲ್ಕ್ ಮಿಲ್ಕ್ಗೆ ಖ್ಯಾತಿ. ಅವಳಿ ಜಿಲ್ಲೆಗಳ ಹವಾಗುಣ, ಭೂಮಿಯ ಗುಣಮಟ್ಟ ಹೂವು, ಹಣ್ಣು, ತರಕಾರಿ ಬೆಳೆಗಳಿಗೆ ಹೇಳಿ ಮಾಡಿಸಿದಂತಿದೆ. ಮಾವು ಬೆಳೆಗೂ ಸೂಕ್ತವಾಗಿದೆ. ಅದರಲ್ಲೂ ತೋತಾಪುರಿ ಕಲರ್ಫುಲ್ ಮಾವಿನ ಸುಂದರಿಗೆ ಇಲ್ಲಿಯ ಹವಾಗುಣ ಚೆನ್ನಾಗಿದೆ. ಇದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯೊಂದರಲ್ಲಿ 3600 ಹೆಕ್ಟಾರ್ ಪ್ರದೇಶದಲ್ಲಿ ತೋತಾಪುರಿ ಮಾವು ಬೆಳೆಯಲಾಗುತ್ತಿದೆ. ಪ್ರತಿ ವರ್ಷ ಕೆಜಿ ಮಾವಿಗೆ 15ರಿಂದ 20 ರೂಪಾಯಿ ಇರುತ್ತಿತ್ತು. ಆದರೆ ಈ ಬಾರಿ ಕೆಜಿ ತೋತಾಪುರಿ ಬೆಲೆ 4 ರೂಪಾಯಿಗೆ ಇಳಿದಿದೆ. ಇದರಿಂದ ರೈತರು ಸಂಕಷ್ಟಕ್ಕೀಡಾಗುತ್ತಿದ್ದಾರೆ.
ಎಲ್ಲ ಶುರು ಆಗ್ಬಿಟ್ಟಿದೆ ಸರ್. ತಮಿಳ್ನಾಡ್ದು, ಆಂಧ್ರದು, ತಮಿಳ್ನಾಡ್ದು ಎಲ್ಲ ಒಂದೇ ಸರಿ ಬಂದ್ಬಿಟ್ಟಿದೆ. 4 ರೂಪಾಯಿ ತೋತಾಪುರಿ ಕೇಳೋರಿಲ್ಲ, ವ್ಯಾಪಾರಸ್ಥರೆಲ್ಲ ಸತ್ತೋಗ್ತಾ ಇವ್ರೆ. ಅದಕ್ಕೋಸ್ಕರ ಗೌರ್ಮೆಂಟಿಂದ ಏನೋ ಸ್ವಲ್ಪ ಇದಾಗಬೇಕು. ಒಂದು ಡೀಸೆಲ್ ರೇಟು ಶ್ರೀನಿವಾಸಪುರ ಸ್ಟ್ರೈಕ್ ಮಾಡಿದ್ದಾರೆ ಇವತ್ತು. ಕರ್ನಾಟಕ 7-8 ಇತ್ತು, ಈ ವಾರ 4 ರೂಪಾಯಿ ತೋತಾಪುರಿ ಜ್ಯೂಸ್ದು. ಅದನ್ನು ಎತ್ತಾ ಇಲ್ಲ. ಅದೇ ಶುರು ಸರಕು ಎಲ್ಲ ಇಷ್ಟೆಂಟು ಶುರು ಆಗಿಬಿಟ್ಟಿದೆ. ಆಂಧ್ರದ್ದು, ತಮಿಳ್ನಾಡ್ದು, ನಮ್ಮದು ಕರ್ನಾಟಕದ್ದು ಎಲ್ಲ. ಅದು ಕೇಳೋರೇ ಇಲ್ಲ. ವ್ಯಾಪಾರಸ್ಥರು, ರೈತರು ಎಲ್ಲ ಸತ್ತೋಗ್ತಾವ್ರೆ. ಎಲ್ಲ ಭಾಳ ಸಾಲಗಳಾಗ್ಬಿಟ್ಟಿದೆ. ನಾವು ಅಡ್ವಾನ್ಸ್ಗಳು ಕೊಟ್ಟಿದ್ದೀವಿ, ಅಡ್ವಾನ್ಸ್ ನಮಗೆ ಬರ್ತಾ ಇಲ್ಲ ಕಾಸು. ನಮಗೆ ನಾವು ಎಲ್ಲ ಹೋಗುತ್ತೆ. ಲೋಕಲ್ಲು ದಾವಣಗೆರೆ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾಸನ, ಮಹಾರಾಷ್ಟ್ರ, ಮುಂಬೈವರೆಗೂ ಹೋಗುತ್ತೆ ಇಲ್ಲಿಂದ ಸರಕು. ಆ ಮುಂಬೈವರು ಬಂದು ಖರೀದಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾರೂ ಬರ್ತಾ ಇಲ್ಲ, ಸರಕು ಸರಕು ಬರ್ತಾ ಇಲ್ಲ. ಈ ಮಳೆ ಒಂದು ಶುರು ಆಗ್ಬಿಟ್ಟಿದೆ, ಎಲ್ಲ ಕಪ್ಪಕ್ಕಾಗ್ಬಿಡ್ತದೆ ಕಾಯಿ. ವ್ಯಾಪಾರಸ್ಥರಿಗೆ, ರೈತರಿಗೆ ಭಾಳ ಲಾಸು.
ಅಸಲಿಗೆ ಈ ಬಾರಿ ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ 4 ರಾಜ್ಯಗಳ ತೋತಾಪುರಿ ಒಂದೇ ಸಮಯಕ್ಕೆ ಪಕ್ವಕ್ಕೆ ಬಂದಿದೆ. ಮತ್ತೊಂದೆಡೆ ತೋತಾಪುರಿ ಜ್ಯೂಸ್ ಉತ್ಪಾದಕರು ವಹಿವಾಟು ನಷ್ಟದ ನೆಪ ಹೇಳಿ ತೋತಾಪುರಿ ಖರೀದಿಸುತ್ತಿಲ್ಲ. ಕರ್ನಾಟಕದ ತೋತಾಪುರಿಗೆ ಆಂಧ್ರದಲ್ಲಿ ಭಾರೀ ಬೇಡಿಕೆ ಇತ್ತು. ಅಲ್ಲಿಯ ಸರ್ಕಾರ ಅಲ್ಲಿನ ರೈತರು ಬೆಳೆದ ಕೆಜಿ ತೋತಾಪುರಿಗೆ 4 ರೂಪಾಯಿ ಬೆಂಬಲ ಬೆಲೆ ನೀಡುತ್ತಿದೆ. ಇದರಿಂದ ಆಂಧ್ರದಲ್ಲಿ ಕರ್ನಾಟಕದ ಮ್ಯಾಂಗೋಗೆ ನಿರ್ಬಂಧ ವಿಧಿಸಿದೆ. ಇದರಿಂದ ರಾಜ್ಯದ ತೋತಾಪುರಿ ಬೀದಿ ಪಾಲಾಗಿದೆ.
Chikkaballapur ಜಿಲ್ಲೆಯಲ್ಲಿ ಒಂದು 3600 ಹೆಕ್ಟರ್ ಪ್ರದೇಶದಲ್ಲಿ ತೋತಾಪುರಿ ಬೆಳೆನ ಬೆಳೀತಾರೆ. ಈ ಭಾಗದಲ್ಲೇ ಯಾಕೆ ಬೆಳೀತಾರೆ? ಅದು ನಮ್ಮಲ್ಲಿ ತೋತಾಪುರಿ ಜಾಸ್ತಿ ಇರೋದು ಚಿಂತಾಮಣಿ ತಾಲೂಕು. ಅದು ಬಿಟ್ಟರೆ ನೆಕ್ಸ್ಟು ಶಿಡ್ಲಘಟ್ಟ ಸ್ವಲ್ಪ ಇದೆ. ಉಳಿದದ್ದೆಲ್ಲ ಕಡೆ ಭಾಳ ಕಡಿಮೆ, ಬೇರೆ ವೆರೈಟೀಸ್ ಇದೆ ಟೇಬಲ್ ಪರ್ಪಸ್ದು. ಯಾಕೆಪ್ಪ ಅಂದರೆ ನಮ್ಮ ಜಿಲ್ಲೆಯಲ್ಲಿ ಈಗ ಇರೋಂಥ ಮಣ್ಣು ಅದಕ್ಕೆ ಸೂಕ್ತ ಆಗಿದೆ. ಅಂದರೆ ಟೆಂಪ್ರೇಚರು ಕೂಡ ರೆಡ್ ಸ್ಯಾಂಡಿ ಲೋಮಿ ಸಾಯಿಲ್ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ಕಡೆ ಕೆಲವು ಕಡೆ ನರ್ಜು ಮಣ್ಣು ಇದೆ, ನರ್ಜು ಭೂಮಿ ಅಂತ ಏನು ಹೇಳ್ತೀವಿ, ಅದು ತುಂಬ ಸೂಕ್ತ ಆಗಿರ್ತದೆ ಮಾವುಗೆ. ಅದರಿಂದ ಒಳ್ಳೆ ಕಲರು ಬರುತ್ತೆ. ಹೊರಗಡೆ ಏನು ನಾವು ನೋಡ್ತೀವಿ ತೋತಾಪುರಿದು ಗ್ರೀನ್ ಕಲ್ಲರಿಂದ ಒಂಥರ ಏನು ಐರನ್ ರಸ್ಟ್ ಕಲರು, ಆ ಥರ ಕಲರ್ ಬರುತ್ತೆ. ಹಂಗಾಗಿ ಇಲ್ಲಿ ತೋತಾಪುರಿನ ಹೆಚ್ಚಿಗೆ ಬೆಳೀತಾರೆ ಮತ್ತು ಒಳ್ಳೆ ಟನೇಜು ಬರುತ್ತದು. ಅಂದರೆ ಮತ್ತು ಪ್ರತಿ ವರ್ಷ ಬಿಡುತ್ತೆ ಅದು ಕಾಯಿ. ಹಂಗಾಗಿ ಹೆಚ್ಚಿಗೆ ರೈತರು ಅದನ್ನು ತೋತಾಪುರಿನ ಬೆಳೀತಾರೆ. ಈಗ ನಮಗೆ ನಾವು ಎಲ್ಲ ಕಡೆ ಮಾಹಿತಿ ತಿಳ್ಕೊಂಡಿರೋ ಪ್ರಕಾರ ಈ ನಮಗೆ ಮೇನ್ ಮಾರ್ಕೆಟ್ ಅಂದರೆ ಶ್ರೀನಿವಾಸಪುರ ಮಾರ್ಕೆಟೇನೆ. ಅದು ಬಿಟ್ಟರೆ ಚಿಂತಾಮಣಿಲಿ ಸ್ವಲ್ಪ ಪ್ರಮಾಣದಲ್ಲಿ ಟ್ರೇಡ್ ಆಗುತ್ತೆ. ಈಗ ಮಾರುಕಟ್ಟೆಯಲ್ಲಿ ಪ್ರೈಸ್ ಕಡಿಮೆ ಆಗಿರೋ ಕಾರಣ ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಏನಿದ್ದಾವೆ ಚಿತ್ತೂರು ಮತ್ತು ಕೃಷ್ಣಗಿರಿ ಮತ್ತು ನಮ್ಮ ಕೋಲಾರದಲ್ಲಿ, ಅವ್ರ ಹತ್ರ ಆಲ್ರೆಡಿ ಲಾಸ್ಟ್ ಇಯರ್ ಏನು ಮಾಡಿದರು ಪಲ್ಪ್ ಕ್ರಷ್ ಮಾಡಿರೋದು ಅವ್ರ ಹತ್ರ ತುಂಬ ಸ್ಟಾಕ್ ಇದೆ ಅಂತ ಹೇಳ್ತಾ ಇದ್ದಾರೆ. ಆ ಸ್ಟಾಕ್ ಇರೋದ್ರಿಂದ ಈ ವರ್ಷ ಅಷ್ಟು ಅವರಿಗೆ ಅವಶ್ಯಕತೆ ಇಲ್ಲ ಮಾಡೋ ಅಂಥದ್ದು ಅಂತ ಇನ್ನೂ ಯಾರೂ ಓಪನ್ ಮಾಡಿಲ್ಲ ಫುಲ್ ಫ್ಲೆಡ್ಜಲ್ಲಿ. ಅವರು ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಇಷ್ಟೊತ್ತಿಗೆ ಓಪನ್ ಮಾಡಿ ಕ್ರಷ್ ಮಾಡೋಕ್ಕೆ ಶುರು ಮಾಡ್ತಿದ್ರು. ಇನ್ನೂ ಅವರು ಒಂದು ಮೋರ್ ದ್ಯಾನ್ 60% ಪ್ರೊಸೆಸಿಂಗ್ ಇಂಡಸ್ಟ್ರೀಸ್ ಇನ್ನೂ ಅವರು ಓಪನ್ ಮಾಡಿಲ್ಲ. ಆ ಕಾರಣದಿಂದ ಬೆಲೆ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಆಂಧ್ರದಂತೆ ಕರ್ನಾಟಕದಲ್ಲೂ ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಹಾಗೂ ಉತ್ತಮ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸುವಂತೆ ಮಾವು ಬೆಳೆಗಾರರು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. Towdanahalli Ramesh, CTV news, Chikkaballapur.